ಪೊಲೀಸ್ ಇಲಾಖೆ ಮನುಷ್ಯರ ಪ್ರಾಣ ತೆಗೆಯುವ ಇಲಾಖೆಯಾಗಿದೆಯೇ ಎನ್ನುವ ಅನುಮಾನ ಕಾಡುತ್ತಿದೆ. ನಗರದ ಹಲವಾರು ರಸ್ತೆಗಳಲ್ಲಿ ಪೊಲೀಸರು ಪ್ರತಿನಿತ್ಯ ಕಾರ್ಯಾಚರಣೆ ನಡೆಸುತ್ತಿದ್ದು, ಆದರೆ ಟ್ರಾಫಿಕ್ ರೂಲ್ಸ್ಗಳನ್ನು ಹೇಗೆ ಕಾಪಾಡಬೇಕು, ವಾಹನಗಳನ್ನು ಯಾವ ರೀತಿ ನಿಲ್ಲಿಸಿ ತಪಾಸಣೆ ಮಾಡಬೇಕು ಎನ್ನುವುದರ ಬಗ್ಗೆ ಕನಿಷ್ಠ ಜ್ಞಾನವೂ ಇಲ್ಲದಂತಾಗಿದೆ. ರಸ್ತೆ ಸುರಕ್ಷತೆ ಕಾಪಾಡುವಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದ್ದಾರೆ. ಬೈಕಿನಲ್ಲಿ ವ್ಯಕ್ತಿಯೊಬ್ಬರು ತಮ್ಮ ಮಗುವಿನೊಂದಿಗೆ ಸಂಚರಿಸುತ್ತಿದ್ದ ಸಂದರ್ಭದಲ್ಲಿ ಪೊಲೀಸರು ದಿಢೀರನೆ ವಾಹನವನ್ನು ಅಡ್ಡಗಟ್ಟಿದ ಪರಿಣಾಮ ಅವರು ತಕ್ಷಣವೇ ಬ್ರೇಕ್ ಹಾಕಿದ್ದಾರೆ. ನಂತರ ಹಿಂದಿನಿಂದ ಬರುತ್ತಿದ್ದ ವಾಹನ ಬೈಕಿಗೆ ಡಿಕ್ಕಿ ಹೊಡೆದು ಪರಿಣಾಮವಾಗಿ ಮಗು ಕೆಳಗೆ ಬಿದ್ದು ಮೃತಪಟ್ಟಿದೆ. ಪೊಲೀಸರ ವರ್ತನೆಯಿಂದಾಗಿ ಸಣ್ಣ ಮಗುವೊಂದರ ಪ್ರಾಣ ಪಕ್ಷಿ ಹಾರಿಹೋಗಿದ್ದು, ಇದರಿಂದ ಆ ಮಗುವಿನ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಪೊಲೀಸರ ವರ್ತನೆಯಿಂದಾಗಿ ಸಣ್ಣ ಮಗುವಿನ ಪ್ರಾಣ ಪಕ್ಷಿ ಹಾರಿಹೋಗಿದ್ದು, ಇದರಿಂದ ಮಗುವಿನ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಸಾರ್ವಜನಿಕರು ಪೊಲೀಸರ ವಿರುದ್ಧ ಹಿಡಿ ಶಾಪ ಹಾಕುತ್ತಿದ್ದಾರೆ. ಅವರ ಕ್ರಮವನ್ನು ತೀವ್ರವಾಗಿ ಖಂಡಿಸಿದ್ದಾರೆ. ಈ ಅವಘಡದಿಂದ ಅನ್ಯಾಯವಾಗಿ ಒಂದು ಮಗುವಿನ ಸಾವಾಗಿದ್ದು, ಇದಕ್ಕೆ ಯಾರು ಹೊಣೆ ಎನ್ನುವ ಪ್ರಶ್ನೆಯು ಸಾರ್ವಜನಿಕ ವಲಯದಲ್ಲಿ ಸೃಷ್ಟಿಯಾಗಿದೆ. ಇದು ಒಂದೆಡೆಯಾದರೆ, ಅಪರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಘಟನೆಯನ್ನು ಗಂಭೀರವಾಗಿ ಪರಿಗಣಿಸುತ್ತೇವೆ, ಈಗಾಗಲೇ ಮೂವರು ಮಂದಿಯನ್ನು ಅಮಾನತು ಮಾಡಲಾಗಿದೆ ಮತ್ತು ಮೃತರ ಕುಟುಂಬಕ್ಕೆ ಪರಿಹಾರ ನೀಡುತ್ತೇವೆ ಎಂದು ಭರವಸೆ ನೀಡಿದ್ದಾರೆ.
ಏನಿವತ್ತು ಬೆಳಿಗ್ಗೆ ಇಲ್ಲಿ mandyaದ ಸ್ವರ್ಣಸಂದ್ರ ಹತ್ರ ನಮ್ಮ ಪೊಲೀಸ್ ಟ್ರಾಫಿಕ್ ಪೊಲೀಸ್ನವರು ವಾಹನಗಳನ್ನ ಚೆಕ್ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಈ ಪಾಪ ಮಗುವಿಗೆ ಆಸ್ಪತ್ರೆಗೆ ತಗೊಂಡ್ ಬರ್ತಾ ಇದ್ರು. ಈ ವಾಹನವನ್ನು ತಡೆದು ಅವಾಗ ಚೆಕ್ ಮಾಡ್ತಾ ಇರುವಾಗ ಇನ್ನೊಂದು ವೆಹಿಕಲ್ ಬಂದು ಮಗುವಿನ ಮೇಲೆ ಹಾದಿದ್ರಿಂದ ಆ ಮಗು ಆಸ್ಪತ್ರೆಗೆ ಬರುವ ಮುಂಚೆನೆ ಡೆತ್ ಆಗಿದೆ.
ಆಸ್ಪತ್ರೆ ಆಸ್ಪತ್ರೆ ಬರೋದು ಮುಂಚೆನೆ ಡೆತ್ ಆಗಿದೆ ಅಂತ ಹೇಳಿ ಗೊತ್ತಾಯ್ತು. ಅದಾದ್ಮೇಲೆ ಸಹಿತ ನಮ್ಮ ಅಧಿಕಾರಿಗಳು ಸಹಿತ ಕಳಿಸಿದ್ವಿ, ಏನಾಗಿದೆ ಚೆಕ್ ಮಾಡಂತ ಹೇಳಿ ಹೇಳಿದ್ವಿ. ಆ ಇದರಲ್ಲಿ ನಾನು ಈ ಸದ್ಯದ ನನ್ನ ಮಾಹಿತಿ ಪ್ರಕಾರ ನಾನು ಆ, ನಮ್ಮ ಸ್ಥಳೀಯ ಅಧಿಕಾರಿಗಳ ಜೊತೆ ಮಾತಾಡಿದ್ದೀನಿ ಮತ್ತೆ ಲೋಕಲ್ ಪಬ್ಲಿಕ್ ಸಹಿತ ಮಾತಾಡಿದ್ದೀನಿ. ಅವರು ಹೇಳೋ ಪ್ರಕಾರ ನಮ್ಮ ಮೂರು ಜನ ಎ ಎಸ್ ಐಗಳು ಸ್ಪಾಟ್ ನಲ್ಲಿ ಇದ್ರು. ಅವರು ಸರಿಯಾಗಿ ಸುರಕ್ಷತಾ ಕ್ರಮಗಳನ್ನ ಜರುಗಿಸದೆ ಒಂದು ವಾಹನಗಳನ್ನು ಚೆಕ್ ಮಾಡ್ತಾ ಇರೋದ್ರಿಂದ ಆ, ಈ ಒಂದು ಇನ್ಸಿಡೆಂಟ್ ಆಗಿದೆ. ಅದಕ್ಕಾಗಿ ನಾನು ಮೂರು ಜನ ಎ ಎಸ್ ಐಗಳು ಏನಿದ್ದಾರೆ, ಆ, ಜಯರಾಮ್ ಅಂತೇಳಿ, ನಾಗರಾಜು ಮತ್ತು ಗುರುದೇವ್ ಅಂತೇಳಿ ಮೂರು ಜನರನ್ನ ನಾನು ತತ್ಕ್ಷಣದಿಂದ ಅವ್ರನ್ನ ಅಮಾನತು ಮಾಡಲಾಗಿದೆ. ಈಗಾಗಲೇ ಅಮಾನತು ಮಾಡಿ ಅಮಾನತು ಮಾಡಿ ಮುಂದಿನ ನಾವು ಏನು ಆ, ಇಲಾಖಾ ಎನ್ಕ್ವೈರಿ ಆಗ್ತದೆ, ಇಲಾಖಾ ವಿಚಾರಣೆ ಆಗ್ತದೆ. ಆ ವಿಚಾರಣೆಗೆ ಈಗಾಗಲೇ ಆದೇಶ ಮಾಡಿದ್ದೇವೆ. ಮತ್ತು ಏನು ಈ ಮಗು ಇದಾಗಿದೆ, ಇದಕ್ಕೆ ಸಂಬಂಧಪಟ್ಟಂತೆ ನಾವು ಪ್ರಕರಣವನ್ನು ಆ, ಆ, ಅಪಘಾತ ಪ್ರಕರಣದಲ್ಲಿ ದಾಖಲು ಮಾಡ್ತೀವಿ. ಮತ್ತು ಮಗುವಿಗೆ ಏನು ಇನ್ಶೂರೆನ್ಸ್ ಮತ್ತೆ ಬೇ- ಇನ್ನಿತರ ಏನೇನು ಸೌಲಭ್ಯ ಕೊಡಬೇಕು ಅದ್ರ ಬಗ್ಗೆ ಸಹಿತ ನಾವೆಲ್ಲ ಕ್ರಮವನ್ನು ವಹಿಸ್ತೀವಿ. ಮತ್ತೆ ಸ್ಥಳೀಯ ಎಂ ಎಲ್ ಎ ಅವರು ಮತ್ತು ಮಿನಿಸ್ಟರ್ ಜೊತೆ ಸಹಿತ ನಾನು ಮಾತಾಡಿದ್ದೀನಿ. ಎಂ ಎಲ್ ಎ ಅವರು ಆ, ಸರ್ಕಾರದಿಂದಲೂ ಸಹಿತ ಇದಕ್ಕೆ ಆ, ಸೂಕ್ತವಾದ ಪರಿಹಾರ ಕೊಡ್ಲಿಕ್ಕೆ ಅವರ ಲೀಡರ್ಗಳನ್ನು ಸಹಿತ ಕಳಿಸಿದ್ದಾರೆ. ಅದನ್ನು ಸಹಿತ ಮಾಡ್ತೀವಿ. ಒಟ್ಟಾರೆಯಾಗಿ ಈ ಘಟನೆ ನಮ್ಮ ಆ, ಇಲಾಖೆಯಿಂದ ಸ್ವಲ್ಪ ಆಗಿದ್ದಕ್ಕೆ ನಮ್ಗೆ ವಿಷಾದ ಇದೆ. ದಯವಿಟ್ಟು ಸಹಕರಿಸಬೇಕು. ಆ, ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ
ಆದರೆ ಮೃತ ಮಗುವಿನ ಪೋಷಕರು ನಾನೇ ಹತ್ತು ಲಕ್ಷ ರೂಪಾಯಿ ನೀಡುತ್ತೇನೆ, ನನ್ನ ಮಗುವನ್ನು ನನಗೆ ಕೊಡಿ ಎಂದು ಗೋಳಾಡಿದ್ದು, ಈ ದೃಶ್ಯ ಸಾರ್ವಜನಿಕರ ಮನ ಕಲಕುವಂತೆ ಮಾಡಿದೆ.